Hi guys, welcome back to Shruti Akash Managuli family vlog. Guys ನೋಡ್ರಿ, ಎಲ್ಲರದು ಎಲ್ಲರಿಗೆ welcome ಮಾಡೀನಿ. ಸೊ ನಾವು ಇವತ್ತು ಬಂದೀವಿ ನೋಡ್ರಿ ಜಾತ್ರೆಗೆ, ಯಾಕಂದ್ರೆ ಭಾಳ ಗದ್ಲು ಇರ್ತದ ಅಂತ ಹೇಳಿ. ಯಾರ್ಯಾರು ಬಂದೀವಿ ಅಂದ್ರ ನೋಡ್ರಿ ಇಲ್ಲಿ ಈಗ ನಮ್ಮ ದೀಪಾ ಬಂದಾಳ. ಗಿರ್ಮಾಲ ಕತ್ಲ ಕಾಣಲಾಗ್ಯಾನ, ಒಂದ್ ಸ್ವಲ್ಪ ಹಿಂಗೆ ಝೂಮ್ ಹಿಡಿತೀನಿ. ಈಗ ಸಾನು ಬಂದಾಳ, ಅನು ಬಂದಾಳ, ಮತ್ತು ಇವರಿಬ್ರು ಫುಲ್ ಫೋನ್ಯಾಗ ಬ್ಯುಸಿ ಅದಾರ ನೋಡ್ರಿ.
ಹಿಂದಾಡೆ ನೀ ಹತ್ತಲಿಲ್ಲ, ಹಿಂದಾಡೆ ಅದಕ್ಕೆ ಹೋಲ್ ಬಿಡತ್ತ ನಾನು ಸುಮ್ ಬಿಟ್ಟೆ.
ಅವೊಬ್ಬ ಅಲ್ಲಿ ಏನ್ ನೋಡತ್ತಾನ ಗೊತ್ತಿಲ್ಲ ಸಂಧ್ಯಾಗ.
ಹಾ, ನಿಧಾನ ಇರ್ಲಿ ಬಿಡತ್ತ ಬಿಟ್ಟೆ. ಹಂಗಾರೆ ಯಾಕೆ ಹೋಲಕತ್ತಂದ ಹೋಗಿ ಬಂದ್ರೆ ಬಿಡತ್ತ.
ಸೊ ನಮ್ಮ ಮನೆಯವ್ರು ಸ್ವಲ್ಪ ಸಿಟ್ಟಿಗೆ ಯಾರ್ಯಾರು ಜಾತ್ರೆ ಮಾಡ್ಸಂತ ಹೇಳ ನಾನು.
ನಾನು ಅದಕ್ಕೆ ಸುಮ್ ಕೂತೆ, ಮತ್ತೆ ಫೋನ್ ಹಚ್ಚಿ ಎಲ್ಲಿ ಹತ್ತಿಲ್ಲ
ನೋಡೋಣ ಏನೇನು ಏನೇನು ಕೊಡಿಸ್ತಾರ ಏನೇನಿಲ್ಲ ಗೊತ್ತಿಲ್ಲ.
ಸುಮ್ ಕೂತೆ.
ಒಲ್ಲೆನ ಹತ್ತಿದ್ರ ಅಂದ್ರೆ ಕರ್ಕೊಂಡ್ ಬಂದೀವಿ. ಇಷ್ಟು ಜನ ನಮ್ಮ ಸಾನು ಭಾಳ ಫೋರ್ಸ್ ಮಾಡಿ ಕರ್ಕೊಂಡ್ ಬಂದಾಳ. ನೋಡೋಣ ಏನೇನು ಕೊಡಿಸ್ತಾರ ಏನೇನಿಲ್ಲ. ಜಾತ್ರೆಗೆ ಹೋಗೋಣ ಬರ್ರಿ ಫ್ರೆಂಡ್ಸ್ ಅಂತ ನೋಡ್ರಿ. ಕ್ಲಿಯರ್ ಆಗಿ ನೋಡ್ರಿ ಹ್ಯಾಂಗ ಮಾಡ್ತಾರ ನೋಡ್ರಿ. ಯಪ್ಪೋ, ಇಬ್ರು ಅటు ಹಳೆಯ ಮಾವ ಅಟ್ ಜೀವ ಅದಾರಿ ಅವ್ರು. ಇವ್ರಿಗೆ ಇನ್ನೊಂದು ನಿಕ್ನೇಮ, ಇವ ನಂಬರ್ ಒನ್, ಇವ ನಂಬರ್ ಟೂ.
ನಾವು ಆಟ
ಸೊ ಯಾಕಡೆ ಜಾತ್ರೆ ಕರ್ಕೊಂಡ್ ಹೊಂಟಾರಿ, ಏನೇನ್ ಕೊಡಿಸ್ತಾರ ಹತ್ರ ಗೊತ್ತಿಲ್ಲ. ಮನ್ಯಾಗೆ ನೋಡ್ರಿ ಮುಖ ಹೆಂಗಾಗ್ಯದ ನೋಡ್ರಿ ಅವ್ರದೊಂದ್ ಸ್ವಲ್ಪ. ಈಗ ಇದು ಆರ್ಟಿಫಿಷಿಯಲ್ ಆಗಾಕತ್ತಾರ ನೋಡ್ರಿ ಈಗ.
ಹೆಂಡಿ ಮಕ್ಕ ಜಾರ್ ಬಿಟ್ಟಿಪ್ಪ, ಹೆಂಡಿ ಮಕ್ಕ.
ನೋಡ್ರಿ ಮನ್ಯಾಗ ಸ್ವೆಟರ್ ಬಿಟ್ಟು ಬಂದಿದ್ರತ್ತ, ಸ್ವೆಟರ್ ತಗೊಳಕ್ ಬಂದಾರ. ಹಂಗೆ ಇನ್ನ ಜಾತ್ರೆಗೆ ಹೋಗಿಲ್ಲ. ಇವ್ರದ್ದು ಇಲ್ಲೇ ಶಾಪಿಂಗ್ ಸ್ಟಾರ್ಟ್ ಆಗ್ಯದ. ಈಟು ಏನ್ ದಿನ ಇರ್ತೈತಿ, ಆದ್ರ ನಮ್ಮ ಮನೆಯವ್ರು ಕೇಳಲ್ಲ, ಸ್ವೆಟರ್ ಬೇಕತ್ತವ್ರಿಗೆ.
ಫೋಟೋ ತೆಗಿತಾನ, ವಿಡಿಯೋ ಮ್ಯಾಲ್ರಿ ಬರೋರು ಅಪ್ಲಿಲ್ಲ.
ಅಲ್ಲ ಹಿಡಿ ಹಿಂಗ. ಯಾರ್ದಾರ ಈಗ ಅವ್ರಿಗೆ ಒಬ್ರಿಗೆ ಯಾರಿಗಾರ ನಿಂದ್ರಸ. ಎಲ್ಲಿ ಹೋದ್ರ ಅವ್ರು ಯೋಗನ್ ಕೈ ಕೊಡು.
ನಾನು ಅನ್ಕೋತೆ ವಿಡಿಯೋ ಮಾಡತ್ತಿ. ಗೈಸ್ ನೋಡ್ರಿ, ಸರಾಫ್ ಬಜಾರ್ನ್ಯಾಗ ಸಾಯಂಕಾಲ ಅಂದ್ರ ಎಷ್ಟ್ ಎಂಟು ಗಂಟೆ ನಂತರ ಇಷ್ಟೆಲ್ಲ ಇಡ್ಲಿ, ಬರೇ ಇಡ್ಲಿ ಫೇಮಸ್ ನೋಡ್ರಿ ಇದು ಏರಿಯಾ. ಸೊ ನೀವು ಒನ್ ಟೈಮ್ ಸರಾಫ್ ಬಜಾರ್ಕ್ ಬಂದ್ರಂದ್ರ ಈ ರೀತಿ ಇಡ್ಲಿ ವಡಾ ತಿನ್ರಿ, ಮಸ್ತ್ ಟೇಸ್ಟ್ ಅದ. ದಿನ ಹೋಟೆಲ್ನಾಗ ತಿಂದು ತಿಂದು ಸಾಕಾತಿತ್ತು. ಸೊ ಹಂಗಾಗಿ ಹೆಂಗೋ ನೈಟ್ ಬಂದೀವಿ ಅಂತ ಹೇಳಿ ಇಲ್ಲಿ ತಗೊಂಡಿವಿ. ಹಾ ರೀ, ಹಾ ಹಾಕ್ರಿ.
ನನ್ ಬಿಸಿ ಬಿಸಿ ವಡ ಬೇಕಾಗಿತ್ತು ನೋಡು.